ಹುಬ್ಳಿ ಕಾ ಸಾಮ್ರಾಟ್ ಎಂದು ಪ್ರಸಿದ್ಧಿ ಪಡೆದ 16 ಅಡಿ ಎತ್ತರದ ಗಣೇಶನ ದರ್ಶನಕ್ಕೆ ಶ್ರೀ ಗಜಾನನ ಉತ್ಸವ ಸಮಿತಿ, ಕಮಡೊಳ್ಳಿ ಗಲ್ಲಿ, ಕುಬಸದ ಗಲ್ಲಿ, ಹುಬ್ಬಳ್ಳಿ ಇವರ ವತಿಯಿಂದ ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಈಗ ನೀವು ನೋಡಲಿರುವ ದೃಶ್ಯ ಕಿಲಾಡಿ ಅಳಿಯ.
ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂ ತಂ ಉಪಾಸ್ಮಹೇ.
ಛೇ, ನಂದೆಂತ ಹಣೆ ಬಾರ ಅಂತೀನಿ. ವರದಕ್ಷಿಣೆ ತಗೊಂಡು ಮದುವೆ ಆಗಬೇಕಾದವನು ವಧು ದಕ್ಷಿಣೆ ಕೊಟ್ಟು ಮದುವೆ ಆಗೀನಿ. ಆದ್ರೂ ನಮ್ಮ ಮಾವ ಮಳ್ಳಪ್ಪ ನನ್ನ ಹೆಂಡತಿ ಸಂಗೀನ ನನ್ನ ಮನೆಗೆ ಕಳಿಸಲಾರ್ದ ಇನ್ನೂ ತನ್ನ ಮನೆಯಾಗ ಇಟ್ಕೊಂಡು ಕುಂತಾನ. ನಮ್ಮವರ ಸೊಸಿನ ಮನಿ ಕರ್ಕೊಂಡು ಬಾರೋ ಅಂತ ಗಂಟ ಬಿದ್ದಾಳ. ನಾನು 2 ತಿಂಗಳಿಂದ ಕರ್ಯಾಕ ಹತ್ತೀನಿ, ನನ್ನ ಹೆಂಡತಿ ಸಂಗಿ ನನ್ನ ಕೂಡ ಬರಾಕ ಒಳ್ಳು. ಇವತ್ತು ಯಾರಾಗ ಒಂದ್ ತೀರ್ಮಾನ ತಗೊಂಡ ಹೋಗ್ಬೇಕಂತ ಬಂದೀನಿ, ಏನಾಕತ್ತೋ ನೋಡೇ ಬಿಡ್ತೀನಿ. ಆ ಬಂದ ಬಿಟ್ಲಲ್ಲ ನೆನ್ಸುದ್ರಾಗ ನನ್ನ ಹೆಂಡತಿ ಸಂಗಿ.
ಯಾಕೋ ನಂಜುಂಡ, ದಾರಿ ಮೇಲೆ ಒಬ್ಬವನ ನಿಂತು ಬಡಬಡಸಕ್ ಹತ್ತಿಯಲ್ಲ?
ಬಡಬಡಿಸಿ ಬಾಯಿ ಬಡ್ಕೊಳ್ಳಂಗ ಮಾಡಿರಲ್ಲ ನೀವಿಬ್ರ ಅಪ್ಪ ಮಗಳು.
ನಾವೇನ್ ಮಾಡೇವಿ?
ಏನ್ ಮಾಡೀವಿ ಅಂತ ಕೇಳಾಕತ್ತಿಯಲ್ಲಿ ಸಂಗಿ? ನಾ ನಿನಗ ತಾಳಿ ಕಟ್ಟಿದ ಗಂಡ, 2 ತಿಂಗಳಿಂದ ಮನಿಗ್ ಬಾ ಅಂತ ಕರ್ಯಾಕ ಹತ್ತೀನಿ, ನೀ ಬರಾಕ ತಯಾರಿಲ್ಲಲ್ಲ ಯಾಕ?
ನಂಜುಂಡ, ನನಗೂ ನಿನ್ ಮನೆಗ್ ಬರ್ಬೇಕು ಅಂತ ಆಸೆ ಐತಿ, ಆದ್ರ ನಮ್ಮಪ್ಪ ಕಳ್ಸಕ್ ತಯಾರಿಲ್ಲ. ನಾನೇನ್ ಮಾಡ್ಲಿ?
ನೀನೇನು ಮಾಡಬೇಡ, ಸುಮ್ಮನ ನಾನು ಕೂಡ ನಡಿ.
ಅದೆಲ್ಲ ಆಗುದಿಲ್ಲ. ನಮ್ಮಪ್ಪ ಮಳ್ಳಪ್ಪ ಹೋಗು ಅನ್ನೋ ತನ ನಾ ನಿಮ್ ಮನಿಗ್ ಬರೋದಿಲ್ಲ.
ಸಂಗಿ, ನಿಮ್ಮಪ್ಪ ಹಿಂಗ್ಯಾಕ ಮಾಡಾಕತ್ತಾನ?
ನನಗೇನ್ ಗೊತ್ತ? ಆಗ ನಮ್ಮಪ್ಪ ಅಂದ್ರ ನಿಮ್ಮವ ಮಳ್ಳಪ್ಪ ಬರಾಕತ್ತನ, ನೀನ ಕೇಳ.
ಮಗಳ ಸಂಗವ್ವ, ಇವನ್ಯಾಕ ಬಂದಾನ ನಂಜುಂಡ?
ನನ್ನ ಮನೆಗೆ ಬಾ ಅಂತ ಕರೆಯಕ್ ಬಂದಾನ.
ಅದಕ್ಕೆ ನೀನೇನಂದಿ?
ನಮ್ಮಪ್ಪ ಹೇಳೋತನ ಬರಲ್ಲ ಅಂದೆ.
ಅದು ನನ್ನ ಮಗಳಂದ್ರ.
ಅಲ್ಲೋ ಮಾವ, ನನ್ನ ಹೆಂಡತಿನ ನನ್ನ ಮನೆಗೆ ಕಳ್ಸಕ ಯಾಕೋ ತಕರಾರು ಮಾಡ್ತಿ?
ಯಾಕಂದ್ರ ನೀನು ರೊಕ್ಕ ಕೊಡೋದೈತಲ್ಲಪ್ಪ.
ಮತ್ತೆ ಅವ್ರಕ್ಕಪ್ಪ ಎಲ್ಲ ಕೊಟ್ಟಿನಲ್ಲ.
ಎಷ್ಟ್ ಕೊಟ್ಟಿ, ಯಾವಾಗ ಕೊಟ್ಟಿ?
ಬರಗಾಲದಾಗ ಸಹಿತ ರಾಗಿ ಮಾರಿ 10,000 ಕೊಟ್ಟೆ.
ಅದು ಮದುವೆ ಮಾತುಕತೆಗಾತು.
ಜ್ವಾಳ ಮಾರಿ 10,000 ಕೊಟ್ಟೆ.
ಅದು ನಿಶ್ಚಿತಾರ್ಥಕ್ಕಾತಪ್ಪ.
ತೊಗರಿ ಮಾರಿ 10,000 ಕೊಟ್ಟೆ.
ಅದು ಹಂದ್ರ ಹಾಕ್ಸಾಕಾತು.
ಶೇಂಗಾ ಮಾರಿ 10,000 ಕೊಟ್ಟೆ.
ಅದು ನನ್ ನೋಡಾಕಾತು.
ನುಲಿ ಬೇಡ ನೀನು, ನಿನ್ ನೋಡೇ ದೊಡ್ಡ ತಪ್ಪು ಮಾಡೀನಿ. ಅಲ್ಲಪ್ಪ ಮಾವ, ಕೋತಂಬರಿ ಮಾರಿ 10,000 ಕೊಟ್ಟನಲ್ಲಪ್ಪ.
ಅದು ತಾಳಿ ಕಟ್ಟಾಕಾತಪ್ಪ.
ಇದೇನೋ ಮಾವ, ಇಷ್ಟು ರೊಕ್ಕದಾಗ 4 ಹೆಣ್ಣುಗಳನ್ನು ಮದುವೆ ಮಾಡ್ಕೊಂತಿದ್ ನಾನು.
ಆದ್ರ ನನ್ನ ಮಗಳಂತ ಸಿಗ್ತಿದ್ದಿಲ್ಲಪ್ಪ.
ಅದಕ್ಕಂತನ ಮಾವ ನಿನ್ನ ಮಗಳನ್ನ ಮದುವೆ ಆಗಿದ್ದು. ಅದು ನನ್ನ ಸಲುವಾಗಿ ಅಲ್ಲ, ಮೊಮ್ಮಗನ ನೋಡಿ ಸಾಯ್ಬೇಕು ಅಂತ ಆಸೆ ಇಟ್ಕೊಂಡಿರೋ ನಮ್ಮ ಅವ್ವನ ಸಲುವಾಗಿ. ಅದಕ್ಕ ಮಾವ ನಿನ್ನ ಮಗಳನ್ನ ಕಳಿಸ್ಕೊಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ.
ಅದೆಲ್ಲ ಆಗೋದಿಲ್ಲೋ, ಇನ್ನ ಇವತ್ತು ಕೊಡು, ನನ್ನ ಮಗಳನ್ನ ಕರ್ಕೊಂಡು ಹೋಗು.
ಹಂಗಾರ ನಿನ್ನ ಮಗಳು ನಿನ್ನ ಮನ್ಯಾಗ ಇರ್ಲಿ, ನಾ ಹೊಕ್ಕಿನಿ.
ಎಲ್ಲಿ ಹೊಂಟಿಯೋ ನಂಜುಂಡ?
ಅವ ಎಲ್ಲಿ ಹೋಗ್ಕನವ ನಿನ್ ಬಿಟ್ಟು? ಬಾಳ ಮಾಡಿ ರೊಕ್ಕ ತರಕ್ ಮನಿಗ್ ಹೊಂಟಿರ್ಬೇಕು.
ರೊಕ್ಕ ತರಾಕಲ್ಲಪ್ಪ ಮಾವ, ಕಾವಿ ತುಟ್ಟು ಮಠ ಸೇರಕ್ ಹೊಂಟೀನಿ. ನಿನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ದೊಡ್ಡ ಪಾಠ ಹಾಕಲ್ತೆ ಮಾವ. ಆಸೆ ಇರ್ಬೇಕು, ದುರಾಸೆ ಇರಬಾರ್ದು. ನಿನ್ನಂಥ ಧನ ಪಿಶಾಚಿ ಸಹವಾಸನ ಬ್ಯಾಡ ನನಗ. ಯಾವುದರ ಬಡವರ ಮನಿ ಹೆಣ್ಣು ನೋಡಿ ಮದುವೆಯಾಗಿ ನಮ್ಮ ಮೌನ ಆಸೆ ಪೂರೈಸ್ತೀನಿ.
ಹಂಗಾರ ನನ್ಗತಿ?
ಗತಿ ನಾನು ಕಟ್ಟಿದ ತಾಳಿ ಕಿತ್ತೊಗೆದು ನಿಮ್ಮಪ್ಪ ದುರಾಸೆ ಮಳ್ಳಪ್ಪ ತೋರಿಸಿದ ಹುಡುಗನ ಮದುವೆಯಾಗಿ ಸುಖವಾಗಿರು. ನಾನಿನ್ನು ಬರ್ತೀನಿ.
ಭಪ್ಪರೆ ಕಿಲಾಡಿ ಅಳಿಯ, ಮಾತಿನಾಗ ನನ್ನ ಮನಸ್ಸನ್ನ ಕರಗಿಸ್ಬಿಟ್ಟಲ್ಲ. ಅಪ್ಪ ಅಳಿಯ ದೇವರ, ಬ್ಯಾಸರ ಮಾಡ್ಕೋಬೇಡ. ನನ್ನ ಮಗಳ ಮೇಲೆ ನಿನಗೆಷ್ಟು ಪ್ರೀತಿ ಐತಿ ಅಂತ ತಿಳ್ಕೊಳ್ಳಾಕ ನಾ ಹಿಂಗ ನಾಟಕ ಮಾಡ್ದೆ.
ಹೌದು ನಂಜುಂಡ, ನಮ್ಮಪ್ಪಗ ನಿನ್ ಮೇಲೆ ಬಹಳ ಪ್ರೀತಿ ಐತಿ.
ಮತ್ತ ನಿನಗೆ?
ನನಗೂ ಐತಿ.
ನಿನ್ನಂತ ಅಳಿಯನ್ನು ಕಳ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡುವಂತ ಮುಟ್ಟಾಳಲ್ಲ ಈ ಮಳ್ಳಪ್ಪ. ನೀನ್ ಕೊಟ್ಟ ರೊಕ್ಕನ ಹಂಗ ಇಟ್ಟಿನಪ್ಪ, ನಿನಗ ಹೊಳ್ಳಿ ಕೊಡ್ತೀನಿ. ಇಷ್ಟು ದಿನ ನಿನಗ ಯಾಕೆ ಕಾಡಿಸಿದೆ ಗೊತ್ತೇನು? ನೀವಿಬ್ರು ಸೇರಾಕ ಮುಹೂರ್ತ ಇದ್ದಿದ್ದಿಲ್ಲ, ಅದು ಈಗ ಕೂಡಿ ಬಂದೈತಿ. ನಡೀರಿ, ಕಮಡೊಳ್ಳಿ ಗಲ್ಲಿ ಕುಬಸದ ಗಲ್ಲಿ ಒಳಗ ದೊಡ್ಡ ಗಣೇಶನ ಕುಂದ್ರಿಸ್ಯಾರಂತ, ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ.
ಬಾರೋ ನಂಜುಂಡ.
ನಡಿಯೇ ಸಂಗಿ.